ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ವೀರ್ಯಸ್ಖಲನ, ಶೀಘ್ರಸ್ಖಲನ ಅಂದರೆ ಈ ಸಂಭೋಗದ ಸಮಯದಲ್ಲಿ ಏನಾಗುತ್ತೆ ಕೆಲವರಿಗೆ ಅಂತಂದರೆ, ಆ ವೀರ್ಯ ಬಂದು ಬೇಗ ಸ್ಖಲನವಾಗುತ್ತೆ, ಬೇಗ ಬರ್ತಕ್ಕಂಥದ್ದು. ಒಂದು ಎರಡು ಮೂರು ಒಂದು ಹತ್ತು ಹದಿನೈದು ಸೆಕೆಂಡ್ಗಳಲ್ಲೇ ವೀರ್ಯಸ್ಖಲನವಾಗುವಂಥ ಒಂದು ಶೀಘ್ರ ಸ್ಖಲನವಾಗ್ತಕ್ಕಂಥ ಒಂದು ಪರಿಸ್ಥಿತಿ ಕೆಲವರಿಗೆ ಇರುತ್ತೆ. ಇದಕ್ಕೆ ಕಾರಣಗಳು ಹಲವಾರು. ಒಂದು, ಅವರ ತಲೆಯಲ್ಲಿ ತುಂಬ ಒಂದು ಒತ್ತಡ ಇರ್ತಕ್ಕಂಥದ್ದು, ತುಂಬ ಒತ್ತಡದಿಂದ ಅವರು ಬದುಕ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಈ ಒಂದು ಸಮಸ್ಯೆ ಇರುತ್ತೆ. ಈ ಏನೇ ಸಮಸ್ಯೆ ಇದ್ರೂ ಶೀಘ್ರ ಸ್ಖಲನವಾಗದೇ ಇರೋದಕ್ಕೆ ಯಾವ ಒಂದು ಮನೆಮದ್ದನ್ನು ಬಳಸಿ ನಾವು ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮಾಡಬೇಕಾಗಿರೋದು ಇಷ್ಟೇ. ನಿಮ್ಗೆಲ್ಲರಿಗೂ ಗೊತ್ತು, ಆಲದ ಮರ, ಈ ಬಿಗ್ ಬನಿಯನ್ ಟ್ರೀ ಅಂತ ಏನು ಹೇಳ್ತೀವಿ, ಈ ಆಲದ ಮರದ ಹಣ್ಣನ್ನು, ಈ ಕೆಂಪು ಬಣ್ಣದ ಹಣ್ಣು ನೀವು ನೋಡಿರ್ತೀರ, ಈ ಕೆಂಪು ಬಣ್ಣದ ಹಣ್ಣುಗಳನ್ನು ತಂದು ಅದನ್ನು ಚೆನ್ನಾಗಿ ಒಣಗಿಸಿ, ಅದನ್ನು ಒಣಗಿಸ್ಬೇಕು, ತೊಳೆದು ಒಣಗಿಸಿ ಅದನ್ನು ಮಧ್ಯಭಾಗವನ್ನು ಸಿಗಿದು ಅದನ್ನು ಓಪನ್ ಮಾಡಿ ಒಣಗಿಸಿಟ್ಕೊಂಡು ಅದರ ಚೂರ್ಣವನ್ನು ಒಂದು ಶೀಶದಲ್ಲಿ ಹಾಕಿ ಇಟ್ಕೋಬೇಕು. ನೀವು ಚೂರ್ಣವನ್ನು ಮಾಡಿ ಪುಡಿ ಮಾಡಿ ಒಣಗಿದ ನಂತರ ಪುಡಿ ಮಾಡಬೇಕು. ಒಣಗೋದಕ್ಕಿಂತ ಮುಂಚೆ ಪುಡಿ ಮಾಡಿದ್ರೆ ಅದು ಬೂಸ್ಟ್ ಬರುವಂಥ ಚಾನ್ಸಸ್ ಇರುತ್ತೆ. ಅದು ಚೆನ್ನಾಗಿ ಒಣಗಬೇಕು. ಒಣಗಿದ ನಂತರ ಇದನ್ನು ಪುಡಿ ಮಾಡಿ ಇಟ್ಕೊಂಡು ಇದನ್ನು ಪ್ರತಿದಿನ ಪ್ರತಿ ದಿವಸ ಊಟದ ನಂತರ ಪ್ರತಿ ದಿವಸ ಇದನ್ನು ನಾವು ಹಾಲಿನಲ್ಲಿ ಕುಡಿತಾ ಬಂದರೆ ಈ ಒಂದು ಶೀಘ್ರ ಸ್ಖಲನವಾಗುವಂಥ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಮತ್ತು ವೀರ್ಯಾಣು ವೃದ್ಧಿ ಕೂಡ ಇದರಿಂದ ಆಗ್ತಕ್ಕಂಥ ಒಂದು ಅದ್ಭುತವಾದ ಒಂದು ಗುಣವನ್ನು ಇದು ಹೊಂದಿದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ತುಂಬ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ಯಾವುದೇ ರೀತಿ ಹೆಚ್ಚಿನ ಮಾಹಿತಿ ಮತ್ತು ಚಿಕಿತ್ಸೆಗೆ ನೀವು ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲಿ ನೀವು ಸಂಪರ್ಕಿಸಬಹುದು. ಮತ್ತು ಇದೇ ಆಶ್ರಮದಲ್ಲಿ ಪ್ರತಿ ಭಾನುವಾರ ಒಂಬತ್ತುವರೆಯಿಂದ ಆರು ಗಂಟೆವರೆಗೆ, ಬೆಳಿಗ್ಗೆ ಒಂಬತ್ತುವರೆಯಿಂದ ಆರು ಗಂಟೆವರೆಗೆ ಕಣ್ಣಿಗೆ ಕಣ್ಣಿನ ತೊಂದರೆ ಇರ್ತಕ್ಕಂಥವ್ರಿಗೆ, ದೂರ ದೃಷ್ಟಿ ಮತ್ತು ಹತ್ತಿರ ದೃಷ್ಟಿ ದೋಷ ಇರ್ತಕ್ಕಂಥವ್ರು ಮತ್ತು ಪೊರೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಮತ್ತು ಮನೆಯ ಹತ್ತಿರ ಕೂಡ ತೋಟದ ಗುಡ್ಡದಳ್ಳಿನಲ್ಲಿ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಬೆಳಿಗ್ಗೆ, ಸೊ ಇಲ್ಲೂ ಕೂಡ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ನೀವು ಸಂಪರ್ಕಿಸಬಹುದು. ನಮಸ್ಕಾರ ವೀಕ್ಷಕರೇ.